ನಮಸ್ತೆ chelur news ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ತಾಲೂಕಿನ ತಿಮ್ಮಂಪಲ್ಲಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮ. ತಾಲೂಕಿನ ತಿಮ್ಮಂಪಲ್ಲಿಯಲ್ಲಿ ಕಂದಾಯ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ನಾಗರಿಕರ ಕುಂದುಕೊರತೆಗಳನ್ನು ಪರಿಹರಿಸಲು ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಎನ್. subbareddy ರವರು ಭಾಗವಹಿಸಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದ ಜನರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಸಮಸ್ಯೆಗಳನ್ನು ಪರಿಹಾರಕ್ಕೆ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮನೀಷಾ ಪತ್ರಿ ಮಾತನಾಡಿ, ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಅವುಗಳನ್ನು ನೇರವಾಗಿ ಮನೆ ಬಾಗಿಲಿಗೆ ತಲುಪಿಸುವ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇದ್ರು. ಈ ಜನಸ್ಪಂದನ ಕಾರ್ಯಕ್ರಮ ಅಂದ್ರೆ ಏನು, ಯಾತಕ್ ಮಾಡ್ತಾ ಇದ್ದೀವಿ, ಇದರ ಪ್ರಯೋಜನಗಳೇನು ಅಂತ ಮಾತನಾಡ್ತಾ ಇದ್ದೀವಿ. ಈ ಜನಸ್ಪಂದನ ಯಾವುದೋ ಒಂದು ವೈಭವೀಕರಣಕ್ಕಾಗ್ಲಿ, ಯಾವುದೋ ತೋರ್ಸ್ಕೊಳ್ಳಕ್ಕಾಗ್ಲಿ ಈ ಕಾರ್ಯಕ್ರಮ ನಾವು ಮಾಡೋದಿಲ್ಲ. ಈಗ ಶಿವಪ್ಪ ಮಾತನಾಡ್ತಾ ಇದ್ರು, ನಮ್ಮೆಲ್ಲ ಮುಖಂಡರು ನಮ್ಮ ಮನೆಗೆ ಕರ್ಸುತ್ತೆ, ನೋಡ್ರಪ್ಪ ಎಷ್ಟು ಜನ ಬರ್ಬೇಕು ಅಂತ ಆಸೆ ಪಡಬೇಡ್ರಿ, ಪ್ರಾಬ್ಲಮ್ ಇದ್ದವರು, ಸಮಸ್ಯೆ ಇದ್ದವ್ರು ಮಾತ್ರ ಕರ್ಕೊಂಡು ಬನ್ನಿ ಅಂತ ಹೇಳ್ದೆ. ಯಾಕಂದ್ರೆ ನಮ್ಗೆ ವಾಡಿಕೆ ಈ ಎಲೆಕ್ಷನ್ ಟೈಮಲ್ಲಿ ಜಾಸ್ತಿ ಜನರು ಸೇರಿಸ್ಬಿಡೋದು, ಜನ ತೋರಿಸ್ಬೇಕು ಅಂತ. ಈಗ ಏನಾದ್ರೂ ಅವಶ್ಯಕತೆ ಇಲ್ಲ, ಈಗ ಜಸ್ಟ್ ಸಮಸ್ಯೆ ಇದ್ದವ್ರು ಬಂದ್ರೆ ಸಾಕು ಅಂತ ನಮ್ಮ ಮುಖಂಡರು ಆಲ್ರೆಡಿ ಒಂದು ಕಿವಿ ಮಾತು ಹೇಳಿದ್ದೆ. ನಮ್ಮ ಇಂಟೆನ್ಷನ್ ಅಂದ್ರೆ ಸಮಸ್ಯೆ ಇರೋ ಕಡಿಮೆ ಜನ ಬಂದ್ರೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಅವ್ರ ಜೊತೆಯಲ್ಲಿ ಸುಮ್ಮನೆ ಬಂದ್ರೆ ಅವರು ಇವರು ಜಾಸ್ತಿ ಜನ ಆಗಿ ಯಾರ ಸಮಸ್ಯೆನೂ ಕೇಳಕ್ಕಾಗಲ್ಲ. ಅದಕ್ಕೆ ನಮ್ಮ ಈ ಜನಸ್ಪಂದನ ಕಾರ್ಯಕ್ರಮ ಬಡವರಿಗೋಸ್ಕರ, ಬಡವರ ಕೆಲಸಗಳಿಗೋಸ್ಕರ, ಅವರ ಸಮಸ್ಯೆಗಳಿಗೆ ಮಾತ್ರ ಈ ಜನಸ್ಪಂದನೆ ಬರುತ್ತು, ಬೇರೆ ಯಾವ ಉದ್ದೇಶಕ್ಕಾಗುವಂತ ತಮಗೆ ತಿಳಿದಿರ್ಲಿ ಅಂತ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಅಂತಂದ್ರೆ ನಾವು ಕೆಲವೊಂದು ಅಂಶಗಳನ್ನ ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಜನಸ್ಪಂದನ ಕಾರ್ಯಕ್ರಮನ ಏನಕ್ಕೆ ಮಾಡ್ತಾರೆ, ಯಾಕೆ ಇದನ್ನ ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಬಂದು ಮಾಡೋದು ಅಂತಂದ್ಬಿಟ್ಟು ಇದು ಸರ್ಕಾರದ ಕಾರ್ಯಕ್ರಮ ಆಗಿರುತ್ತೆ. ಜನಸ್ಪಂದನದಲ್ಲಿ ಮೂರು ಮುಖ್ಯ ಉದ್ದೇಶ ಇರುತ್ತೆ. ಒಂದು ಬಂದು ನಿಮಗೆ ನೇರವಾಗಿ ಯಾವ್ಯಾವ ಸಮಸ್ಯೆ ಇರುತ್ತೆ ಆ ಸಮಸ್ಯೆನ ನಾವು ಆಲಿಸಿ ಅದಕ್ಕೆ ಪರಿಹಾರವನ್ನ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ತಲುಪಿಸುವಂತಹ ಒಂದು ಕಾರ್ಯಕ್ರಮ ಜನಸ್ಪಂದನ.
ಎರಡನೇದು, ಕೆಲವೊಂದೊಂದು ಒಂದು ಕಾಲಘಟ್ಟ ಅಂತ ಇರುತ್ತೆ. ಕೆಲವೊಂದೊಂದು ಸಮಸ್ಯೆಗಳಿಗೆ ನಾವು ಒಂದಿನದಲ್ಲೇ ನಾವು ಅದಕ್ಕೆ ಪರಿಹಾರ ಕೊಡ್ಬೋದು. ಕೆಲವೊಂದೊಂದು ಸಮಸ್ಯೆಗಳಿಗೆ ನಮಗೆ 10 ದಿನ ಆಗ್ಬೋದು, 15 ದಿನ ಆಗ್ಬೋದು, ಅಥವಾ ಅದು ಬೇರೆ ಸಕ್ಷಮ ಪ್ರಾಧಿಕಾರಕ್ಕೆ ಹೋಗುತ್ತೆ ಅಂತಂದರೆ ಸ್ವಲ್ಪ ಕಾಲಘಟ್ಟ ಅದಕ್ಕೆ ಬೇಕಾಗುತ್ತೆ, ಸ್ವಲ್ಪ ಟೈಮ್ ಲೈನ್ ಕೊಡಲೇಬೇಕಾಗುತ್ತೆ. ಸೊ ಅಂತಹ ಒಂದು ಸಮಸ್ಯೆಗಳು ಯಾವ್ಯಾವು ತ್ವರಿತವಾಗಿ ಬೇಗ ಯಾವ್ಯಾವುದು ಸೊಲ್ಯೂಷನ್ ಸಿಗುತ್ತೋ ಅಂಥದನ್ನು ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ಕೇಳಿ ಅಂಥ ಸಮಸ್ಯೆಗಳನ್ನು ನಾವು ತಗೊಂಡು ಯಾವ್ಯಾವ ನಮ್ಮ ಒಂದು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಒಂದು ಕಚೇರಿಗಳಲ್ಲಿ ಯಾವ್ಯಾವಕ್ಕೆ ಸಮಸ್ಯೆಗಳನ್ನ ಪರಿಹಾರ ಸಿಗುತ್ತೋ ಇಮಿಡಿಯೇಟ್ ಆಗಿ ಆ ಪರಿಹಾರ ಒಂದು ಕೊಡ್ತೀವಿ. ಎರಡನೇದು ಬಂದು ಕೆಲವೊಂದೊಂದಕ್ಕೆ ಟೈಮ್ ಬೇಕಾಗುತ್ತೆ ಅಂತ ನಾನು ಆಗಲೇ ಹೇಳ್ತೀನಿ. ಆ ಸಮಯನ ತಗೊಂಡು ಅಟ್ಲೀಸ್ಟ್ ನಾವು ಅದನ್ನು ಮಾಡೋಕ್ಕಾಗುತ್ತಾ ಅಥವಾ ಮುಂದಿನ ಸಕ್ಷಮ ಪ್ರಾಧಿಕಾರಕ್ಕೆ ನಾವು ಕಳ್ಸೋಕ್ಕಾಗುತ್ತಾ ಅಂತ ಒಂದು ಪ್ರಪೋಸಲ್ಸ್ ಕೂಡ ನಾವು ರೆಡಿ ಮಾಡಿ ಕಳಿಸ್ಕೊಡ್ತೀವಿ. ಮೂರನೇದು ಬಂದು ಜನಸ್ಪಂದನದಲ್ಲಿ ಕೆಲವೊಂದು ಜನಕ್ಕೆ ಅರಿವೇ ಇರೋದಿಲ್ಲ, ಸರ್ಕಾರದ ಯಾವ್ಯಾವ ಸೌಲಭ್ಯ ಸಿಗ್ತಿದೆ, ಸರ್ಕಾರದ ಕಡೆಯಿಂದ ನಮಗೆ ಏನೇನು ಅನುಕೂಲ ಆಗ್ತಿದೆ ಅದನ್ನು ಕೆಲವಷ್ಟು ಜನಕ್ಕೆ ಅದರ ಅರಿವೇ ಇರೋದಿಲ್ಲ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಬಂದಾಗ ಒಂದು ನಿಮಗೆ ಪರಿಹಾರ ಸಿಗುತ್ತೆ, ಒಂದು ನಿಮಗೆ ಪರಿಹಾರ ಯಾವಾಗ ನಾವು ಕೊಡ್ಬೋದು ಅನ್ನೋದನ್ನು ಕೂಡ ನಾವು ಹೇಳ್ತೀವಿ. ಅದೇ ರೀತಿ ಇನ್ನ ಇರುವಂತಹ ಬೇರೆ ಇಲಾಖೆಯ ಸೌಲಭ್ಯಗಳು ನೇರವಾಗಿ ನಿಮಗೆ ಯಾವ್ಯಾವ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತ ಒಂದು ಅರಿವು ಬರುತ್ತೆ. ಸೊ ಈ ಅರಿವು ಬರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಈ ರೀತಿ ನಾವು ಫಂಕ್ಷನ್ ಮಾಡಿದಾಗ ನೀವು ಅಂತ ಒಂದು ಸೌಲಭ್ಯನ ಪಡ್ಕೊಳ್ಬಹುದು. ಮಧ್ಯವರ್ತಿಗಳು ಯಾರಿರ್ತಾರೆ ಅಂಥವರಿಗೆ ನಾವು ಕಡಿವಾಣ ಹಾಕ್ಬೋದು. ನೇರವಾಗಿ ಇವತ್ತು ನಮ್ಮ ತಾಲೂಕು ಅಡ್ಮಿನಿಸ್ಟ್ರೇಷನ್ನೇ ಇಲ್ಲಿ ಬಂದಿದೆ. ಇನ್ನು ನಾವು ತಿಮ್ಮಂಪಲ್ಲಿ ಗ್ರಾಮ ಪಂಚಾಯತಿ ಪೂರ್ತಿ ಪ್ರತಿಯೊಂದು ಮನೆಯಲ್ಲೂ ನಾವು ಸಮಸ್ಯೆಗಳನ್ನ ಕೇಳಿದ್ದೀವಿ. ಇನ್ನು ಕೆಲವೊಂದೊಂದು ಸಮಸ್ಯೆಗಳನ್ನ ನಾವು ಯಾವುದು ಪರಿಹಾರ ಮಾಡೋಕ್ಕಾಗಿಲ್ವೋ ಅಂಥದನ್ನ ನೇರವಾಗಿ ನೀವು ಇವತ್ತು ಅರ್ಜಿ ತಗೊಂಡು ಬಂದಿದ್ದೀರಾ, ಅದಕ್ಕೆ ಇಷ್ಟು ಕಾಲಮಿತಿಯೊಳಗಡೆ ನಾವು ಮಾಡ್ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಇಷ್ಟೂ ನಾವು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ನೋಡ್ಬೋದು.